ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 28-6-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಮ್ಮ ಉನ್ನತಿಗೋಸ್ಕರ ಪ್ರತಿನಿತ್ಯ ರಾತ್ರಿ ಮಲಗುವ ಮೊದಲು ತಮ್ಮ ಕರ್ಮದ ಲೆಕ್ಕಪತ್ರ ನೋಡ್ಕೊಳ್ಳಿ, ಚೆಕ್ ಮಾಡಿಕೊಳ್ಳಿ. ನನ್ನ ಇಡೀ ದಿನದಲ್ಲಿ ಯಾರಿಗಾದರೂ ದುಃಖ ಕೊಟ್ಟಿದ್ದೇನಾ? ಪ್ರಶ್ನೆ ಆಗಿದೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಲ್ಲಿ ಯಾವ ಸಾಹಸ ಇರುವುದು? ಉತ್ತರ ಆಗಿದೆ. ಯಾರು ಮಹಾನ್ ಸೌಭಾಗ್ಯಶಾಲಿ ಇರ್ತಾರೆ ಅವರು ಸ್ತ್ರೀ ಪುರುಷ ಜೊತೆಯಲ್ಲಿದ್ದರೂ ಸೋದರ ಸೋದರ ಆಗಿರ್ತಾರೆ. ಸ್ತ್ರೀ ಪುರುಷ ಅನ್ನುವ ಭಾವನೆ ಇರುವುದಿಲ್ಲ, ಪೂರ್ಣ ನಿಶ್ಚಯ ಬುದ್ಧಿಯಾಗಿರ್ತಾರೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ಅರ್ಥ ಮಾಡ್ಕೊಳ್ತಾರೆ, ನಾವು ವಿದ್ಯಾರ್ಥಿ, ಇವರು ವಿದ್ಯಾರ್ಥಿ, ಅಂದರೆ ಸೋದರ ಸೋದರಿ ಆದ್ವಿ. ಆದರೆ ಈ ಸಾಹಸ ಇರಲು ಯಾವಾಗ ಸಾಧ್ಯವಾಗುವುದು? ಯಾವಾಗ ತಮ್ಮನ್ನು ಆತ್ಮ ಎಂದು ತಿಳಿಯುವರು? ಅಂದ್ರೆ ಬಾಬಾ ಹೇಳ್ತಾರೆ, ಆತ್ಮಿಕ ದೃಷ್ಟಿ ಇರಬೇಕು. ಯಾವಾಗ ಒಬ್ಬ ತಂದೆ ಮಕ್ಕಳಾಗಿದ್ದೇವೆ. ಮುರಳಿಯ ಗೀತ, ಮುಖವನ್ನ ನೋಡಿಕೋ ಪ್ರಾಣಿ, ಪಾಪ ಎಷ್ಟು ಪುಣ್ಯ ಎಷ್ಟು ಮನದ ದರ್ಪಣದಲ್ಲಿ. ಓಂ ಶಾಂತಿ. ಈ ಮಾತು ಪ್ರತಿನಿತ್ಯ ತಂದೆ ಮಕ್ಕಳಿಗೆ ಹೇಳ್ತಾರೆ. ಮಲಗುವ ಮೊದಲು ತಮ್ಮ ಕರ್ಮ ಲೆಕ್ಕಪತ್ರ ನಿಮ್ಮ ಮನಸ್ಸಲ್ಲಿ ನೋಡ್ಕೊಳ್ಳಿ, ಯಾರಿಗಾದ್ರೂ ದುಃಖ ಕೊಟ್ಟಿದ್ದೇವಾ, ಹಾಗೂ ಎಷ್ಟು ಸಮಯ ತಂದೆಯ ನೆನಪು ಮಾಡಿದ್ದೇವೆ. ಮುಖ್ಯ ಮಾತೇ ಇದಾಗಿದೆ. ಈ ಹಾಡಲ್ಲೂ ಹೇಳಿದಾರಲ್ವ, ನಿಮ್ಮ ಮನಸ್ಸಲ್ಲಿ ನೋಡ್ಕೊಳ್ಳಿ, ನಾವೆಷ್ಟು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಿದ್ದೇವೆ. ಇಡೀ ದಿನದಲ್ಲಿ ಎಷ್ಟು ಸಮಯ ನೆನಪು ಮಾಡಿದ್ದೇವೆ ನಮ್ಮ ಮಧುರವಾದ ತಂದೆಯನ್ನು. ಯಾವುದೇ ದೇಹದಾರಿಯನ್ನಂತೂ ನೆನಪು ಮಾಡಿಲ್ಲಲ್ವ.
ಎಲ್ಲ ಆತ್ಮಗಳಿಗೂ ಬಾಬಾ ಹೇಳ್ತಾರೆ, ನಿಮ್ಮ ತಂದೆಯನ್ನು ನೆನಪು ಮಾಡಿ. ಯಾಕೆ ನೆನಪು ಮಾಡ್ಬೇಕಂದ್ರೆ ಈಗ ವಾಪಸ್ ಹೋಗ್ಬೇಕಾಗಿದೆ. ಎಲ್ಲಿಗೆ ಹೋಗ್ಬೇಕಾಗಿದೆ? ಶಾಂತಿಧಾಮಕ್ಕೆ ಹೋಗಿ ಹೊಸ ಜಗತ್ತಲ್ಲಿ ಬರಬೇಕು. ಇದಂತೂ ಹಳೆಯ ಜಗತ್ತಾಗಿದೆ ಅಲ್ವಾ? ಯಾವಾಗ ತಂದೆ ಬರ್ತಾರೆ ಆಗ ಸ್ವರ್ಗದ ಬಾಗಿಲು ತೆರೆಯುವುದು. ಈಗ ನೀವು ಮಕ್ಕಳು ತಿಳ್ಕೊಂಡಿರಿ, ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ. ಇದೆಷ್ಟು ಅದ್ಭುತ ಅಲ್ವಾ? ಯಾರು ಸಂಗಮ ಯುಗದಲ್ಲಿ ಬಂದು ಸ್ಟೀಮರಲ್ಲಿ ಕುಳಿತು ಮತ್ತೆ ಇಳಿದು ಹೋಗ್ತಾರೆ. ಈಗ ನೀವು ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗೋದಕ್ಕೆ ಬಂದು ನಾವಿಯೊಳಗೆ ಕುಳಿತಿರಿ, ದಾಟೋದಕ್ಕೆ, ಕಲಿಯುಗಿ ದಂಡೆ ದಾಟೋದಕ್ಕೆ. ಈಗ ಹಳೆಯ ಕಲಿಯುಗಿ ಜಗತ್ತಿಂದ ನಿಮ್ಮ ಮನಸ್ಸು ಅಂದ್ರೆ ಆಸಕ್ತಿ ತೆಗೆದು ಹಾಕಿ ಈ ಶರೀರ ಮೂಲಕ ಕೇವಲ ಪಾತ್ರ ನಿರ್ವಹಿಸೋದಾಗಿದೆ. ಈಗ ನಾವು ವಾಪಸ್ ಹೋಗ್ತೇವೆ. ಆದ್ರೆ ಹೇಗೋಗ್ಬೇಕಂತಾರೆ ಬಾಬಾ? ಬಹಳ ಖುಷಿಯಿಂದ. ಮನುಷ್ಯರು ಮುಕ್ತಿಗೋಸ್ಕರ ಎಷ್ಟು ತಲೆ ಕೆಡಿಸ್ಕೊಳ್ತಾರೆ, ಆದ್ರೆ ಮುಕ್ತಿ ಜೀವನ್ ಮುಕ್ತಿಯ ಅರ್ಥ ಅವರಿಗೇನು ಗೊತ್ತಿಲ್ಲ. ಶಾಸ್ತ್ರಗಳ ಅಕ್ಷರ ಕೇವಲ ಕೇಳ್ತಾ ಬಂದರೆ, ಆದ್ರೆ ಮುಕ್ತಿ ಏನಾಗಿದೆ, ಯಾರು ಕೊಡ್ತಾರೆ, ಯಾವಾಗ ಕೊಡ್ತಾರೆ, ಇದೇನು ಅವರಿಗೆ ಗೊತ್ತಿಲ್ಲ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಬಾಬಾ ಬಂದರೆ ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿ ಕೊಡೋದಕ್ಕೆ. ಅದು ಒಂದೇ ಬಾರಿ ಬಾಬಾ ಈ ಜಗತ್ತಲ್ಲಿ ಬಂದು ಕೊಡೋದು, ಅನೇಕ ಬಾರಿ ಬರ್ತಾರೇನು? ಎಣಿಕೆ ಮಾಡಲಾರದಷ್ಟು ಬಾರಿ ನೀವು ಮುಕ್ತಿಯಿಂದ ಜೀವನ ಮುಕ್ತಿಯಲ್ಲಿ ಪುನಃ ಜೀವನ ಬಂಧನದಲ್ಲಿ ಬಂದಿರಿ. ಇದು ಕಾಲಚಕ್ರ ರಿಪೀಟ್ ಅಂದ್ರೆ ಹೀಗೆ ನಿಮ್ಮದು ಮುಕ್ತಿ ಜೀವನ್ ಮುಕ್ತಿ ಪಾರ್ಟ್ ರಿಪೀಟ್ ಪುನರಾವರ್ತನೆ ಆಗಿದೆ. ನೀವೀಗ ಅರ್ಥ ಮಾಡ್ಕೊಂಡಿರಿ, ನಾವು ಆತ್ಮ, ಬಾಬಾ ನಾವು ಮಕ್ಕಳಿಗೆ ಶಿಕ್ಷಣ ಇಲ್ಲಿ ಬಹಳಷ್ಟು ಕೊಡ್ತಾ ಇದ್ದಾರೆ. ನೀವು ಭಕ್ತಿ ಮಾರ್ಗದಲ್ಲಿ ದುಃಖದಲ್ಲಿ ನೆನಪು ಮಾಡ್ತಿದ್ರಿ, ಆದ್ರೆ ಪರಿಚಯ ಇದ್ದಿಲ್ಲ. ಈಗ ನಾನು ನಿಮಗೆ ನನ್ನ ಪರಿಚಯ ಕೊಟ್ಟಿದ್ದೇನೆ. ಹೇಗೆ ನೀವು ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶ ಆಗುವವು. ಎಲ್ಲಿ ತನಕ ವಿಕರ್ಮಗಳಾಗ್ತಾ ಇರ್ತವೆ ಅಂದ್ರೆ ನಿಮ್ಮ ಕರ್ಮದ ಲೆಕ್ಕಪತ್ರ ನೋಡ್ಕೊಳ್ಬೇಕು. ಬಾಬಾ ಹೇಳ್ತಾರೆ, ವಿಕರ್ಮಗಳು ಎಷ್ಟು ಉಳ್ಕೊಂಡಿದೆ ಇದನ್ನ ಲೆಕ್ಕಪತ್ರ ಕರ್ಮದ್ದು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗ್ತದೆ. ಯಾರು ಸರ್ವೀಸಲ್ಲಿ ತೊಡಗಿರ್ತಾರೆ ಅವರಿಗೆ ಗೊತ್ತಾಗ್ತದೆ. ಅಂದ್ರೆ ನಮ್ಮ ಸರ್ವೀಸಿನಿಂದ ಗೊತ್ತಾಗ್ತದೆ ಲೆಕ್ಕಾಚಾರ ಎಷ್ಟು ಇದೆ. ಮಕ್ಕಳಿಗೆ ಸರ್ವೀಸಿನ ಸೇವೆ ಮಾಡುವ ಆಸಕ್ತಿ ಇರಬೇಕು. ಪರಸ್ಪರ ಕೂಡ್ಕೊಂಡು ಸಲಹೆ ತೆಗಿತಾ ಹೋಗಿ ಸರ್ವೀಸಲ್ಲಿ.
ಮನುಷ್ಯರ ಜೀವನ ವಜ್ರ ಸಮಾನ ಹೇಗೆ ಮಾಡುವುದು? ಇಲ್ಲಿ ಎಷ್ಟು ಪುಣ್ಯದ ಕಾರ್ಯ ಆಗಿದೆ ಅಲ್ವಾ? ಇದರಲ್ಲಿ ಯಾವುದೇ ಖರ್ಚು, ಹಣದ ಖರ್ಚಿನ ಮಾತಿಲ್ಲ. ಕೇವಲ ವಜ್ರ ಸಮಾನ ಮಾಡೋದಕ್ಕೆ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ಭಿನ್ನ ಭಿನ್ನ ವಜ್ರಗಳ ನಾಮಗಳನ್ನ ಹೇಳ್ತಾರೆ. ವೆರೈಟಿ ಒಂದು ಗುಣಮಟ್ಟತೆ, ಕ್ವಾಲಿಟಿ ವಜ್ರಗಳು. ಎಷ್ಟು ಶುಭಾಬೋರ ನೆನಪಿನಲ್ಲಿರ್ತಾರೆ ಅಷ್ಟು ವಜ್ರ ಸಮಾನ ಆಗ್ತಿರಲ್ವ? ಮಣಿಗಳದು ವೆರೈಟಿ ಗುಣಮಟ್ಟತೆ ಇರ್ತದಲ್ವ? ಅದಕ್ಕೆ ಬಾಬಾ ಹೇಳ್ತಾರೆ, ಕೆಲವೊಬ್ರು ಮಣಿಗಳು ಉತ್ತಮ ಮಣಿಗಳಾಗಿದ್ದಾರೆ, ಕೆಲವೊಬ್ರು ಉತ್ತಮ ವಜ್ರ ಸಮಾನ ಆಗರೆ. 9 ರತ್ನಗಳಂತಾನೆ ಇದೆ ಅಲ್ವಾ? ಲೌಕಿಕದಲ್ಲಿ ಯಾರಿಗಾದ್ರೂ ಗ್ರಾಚಾರ ಕುತ್ಕೊಳ್ತಂದ್ರೆ ನವರತ್ನಗಳ ಉಂಗುರ ಹಾಕೊಳ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಒಂದು ಯುಕ್ತಿ ಸಲಹೆ ಕೊಡ್ತಾರೆ. ಇಲ್ಲಿ ಎಲ್ಲ ಧರ್ಮದವರಿಗೋಸ್ಕರ ಬಾಬಾ ಒಂದೇ ಯುಕ್ತಿ ಅಥವಾ ಸಲಹೆ ಕೊಡ್ತಾರೆ, ಮನ್ಮನಾಭವ. ಏಕೆಂದ್ರೆ ಗಾಡ್ is one, ಪರಮಾತ್ಮ ಒಬ್ಬನೇ. ಮನುಷ್ಯರಿಂದ ದೇವತಾಗುವಂತ ಅಥವಾ ಮುಕ್ತಿ, ಜೀವನ್ ಮುಕ್ತಿ ಪಡೆಯುವಂತ ಭಾಗ್ಯ ಇದು ಒಂದೇ ಆಗಿದೆ. ಕೇವಲ ತಂದೆಯನ್ನು ನೆನಪು ಮಾಡುವುದು, ಕಷ್ಟದ ಯಾವುದೇ ಮಾತಿಲ್ಲ. ಯೋಚನೆ ಮಾಡಬೇಕು, ನಾನು ತಂದೆಯನ್ನು ಯಾಕೆ ನೆನಪು ಮಾಡ್ತಿಲ್ಲ, ಯಾಕೆ ನೆನಪಿಸ್ತೀರ ಇರಲ್ಲ, ಇಡೀ ದಿನ ಎಷ್ಟು ಸ್ವಲ್ಪ ಯಾಕೆ ನೆನಪು ಮಾಡ್ತಿದ್ದೇನೆ? ಯಾವಾಗ ಈ ನೆನಪಿನಿಂದ ನಾವು ಸದಾ ಆರೋಗ್ಯವಂತರು ನಿರೋಗಿ ಆಗ್ತೇವೆಂದ್ರೆ ಯಾಕೆ ನಾವು ಚಾರ್ಟ್ ಇಟ್ಟು ಉನ್ನತಿ ಮಾಡ್ಕೊಳ್ಬಾರ್ದು? ಬಹಳ ಮಕ್ಕಳಿದ್ದಾರೆ, 2-4 ದಿನ ಚಾರ್ಟ್ ಇಟ್ಟು ನಂತರ ಮರ್ತೋಗ್ತಾರೆ. ಬೇರೆಯವರಿಗೆ ತಿಳಿಸುವುದು ಬಹಳ ಸಹಜ ಇದೆ. ಹೊಸ ಜಗತ್ತು ಸತ್ಯುಗ ಮತ್ತು ಹಳೆಯ ಜಗತ್ತು ಎಂದು ಕಲಿಯುಗಕ್ಕೆ ಕರೆಯೋದು. ಕಲಿಯುಗ ಪರಿವರ್ತನೆ ಆಗಿ ಸತ್ಯುಗ ಬರುವುದು, ಪರಿವರ್ತನೆ ಆಗ್ತದೆ. ಯಾವಾಗ ನೀವು ಇದನ್ನ ಜ್ಞಾನ ಅರ್ಥ ಮಾಡ್ಕೊಳ್ತಾ ಹೋಗ್ತೀರಿ, ಬೇರೆಯವ್ರಿಗೆ ಹೇಳ್ತಾ ಹೋಗ್ತೀರಿ. ಎಷ್ಟೋ ಮಕ್ಕಳಿಗೆ ಇದು ಪೂರ್ಣ ನಿಶ್ಚಯ ಇರಲ್ಲ. ಇದು ಇಲ್ಲಿ ನಿರಾಕಾರ ತಂದೆ ನಮಗೆ ಬ್ರಹ್ಮ ತನುವಲ್ಲಿ ಬಂದು ಓದಿಸ್ತಿದ್ದಾರೆ. ನಾವು ಬ್ರಾಹ್ಮಣರಾಗಿದ್ದೇವಲ್ವ, ಬ್ರಹ್ಮಕುಮಾರ್ ಕುಮಾರಿಯರು ಎಂದು ಹೇಳ್ತೇವೆ. ಇದರ ಅರ್ಥ ಏನಾಗಿದೆ? ಆಸ್ತಿ ಎಲ್ಲಿಂದ ಸಿಗುವುದು? ದತ್ತು ಯಾವಾಗ ತೆಗೆದುಕೊಳ್ತಾರೆ ಮಕ್ಕಳನ್ನು ಬಾಬಾ? ಯಾವಾಗ ಪ್ರಾಪ್ತಿ ಇರ್ತದೆ ಅದಕ್ಕೆ ದತ್ತು ತೆಗೆದುಕೊಳ್ತಾರೆ. ನೀವು ಬ್ರಹ್ಮನ ಮಕ್ಕಳು, ಬ್ರಹ್ಮಕುಮಾರ್ ಕುಮಾರಿಯರು ಯಾಕೆ ಆಗಿದ್ದೀರಿ? ನಿಜವಾಗ್ಲೂ ಆಗಿದ್ದೀರೋ ಅಥವಾ ಇದರಲ್ಲಿ ಯಾವುದಾದ್ರೂ ಸಂಶಯ ಬರುವುದು?
ಯಾರು ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಿದ್ದಾರೆ ಅವರು ಸ್ತ್ರೀ ಪುರುಷ ಅಂದ್ರೆ ಗೃಹಸ್ಥದಲ್ಲಿ ಇದ್ರೂ ಸಹ ಆತ್ಮಿಕ ದೃಷ್ಟಿ ಸೋದರ ಸೋದರ ಅಂತ ತಿಳ್ಕೊಂಡು ಇರ್ತಾರೆ. ಸ್ತ್ರೀ ಪುರುಷ ಅನ್ನುವಂಥ ಭಾವನೆ ಇರಲ್ಲ. ಪೂರ್ಣ ನಿಶ್ಚಯ ಇಲ್ಲ ಅಂದ್ರೆ ಸ್ತ್ರೀ ಪುರುಷ ಅನ್ನುವಂಥ ದೃಷ್ಟಿ ಪರಿವರ್ತನೆ ಆಗೋದ್ರಲ್ಲಿ ಸಮಯ ತೆಗೆದುಕೊಳ್ತದೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ಅರ್ಥ ಮಾಡ್ಕೊಳ್ತಾರೆ, ನಾವು ಶಿವಬಾಬಾರ ವಿದ್ಯಾರ್ಥಿ, ಇವರು ವಿದ್ಯಾರ್ಥಿ, ಒಬ್ಬ ತಂದೆ ಮಕ್ಕಳು ಅಂದ್ರೆ ಸೋದರ ಸೋದರಿ ಆದ್ವಿ. ಇಲ್ಲಿ ಸಾಹಸ ಇಂಥದ್ದು ಪವಿತ್ರತೆ ಇದು ದೃಷ್ಟಿಯದು ಯಾವಾಗಾಗ್ಲಿಕ್ಕೆ ಸಾಧ್ಯ? ಯಾವಾಗ ತಮ್ಮನ್ನು ಆತ್ಮ ಎಂದು ತಿಳ್ಕೊಳ್ತಾರೆ. ಆತ್ಮಗಳೆಲ್ಲರೂ ಪರಸ್ಪರ ಸೋದರ ಸೋದರ ಆಗಿದ್ದಾರೆ. ನಂತರ ಸಾಕಾರದಲ್ಲಿ ಬ್ರಹ್ಮಕುಮಾರ್ ಕುಮಾರಿ ಆಗೋದ್ರಿಂದ ಸೋದರ ಸೋದರಿ ಆಗ್ತಾರೆ. ಕೆಲವರಂತೂ ಬಂಧನ ಮುಕ್ತ ಇರ್ತಾರೆ. ಅಂದ್ರೆ ಸ್ವಲ್ಪ ಅಲ್ಲ ಸ್ವಲ್ಪ ಬುದ್ಧಿ ಅಲ್ಲಿ ಇಲ್ಲಿ ಹೋಗ್ತದಲ್ವ, ಸ್ವಲ್ಪ ಬುದ್ಧಿ ಸ್ಥಿರ ಆಗ್ತದೆ. ಬಂಧನ ಇತ್ತು ಅಂದ್ರೆ ಬುದ್ಧಿ ಚಂಚಲ ಆಗ್ತದೆ. ಕರ್ಮಾತೀತ ಅವಸ್ಥೆ ಆಗೋದಕ್ಕೆ ಸಮಯ ತೆಗೆದುಕೊಳ್ತದೆ. ನೀವು ಮಕ್ಕಳ ಒಳಗೆ ಬಹಳ ಖುಷಿ ಇರಬೇಕು. ಯಾವುದೇ ಇಲ್ಲಿ ಜಂಜಾಟ ಬಂಧನ ಇಲ್ಲ. ನಾವು ಆತ್ಮಗಳೀಗ ತಂದೆಯ ಬಳಿ ಹೋಗ್ತೇವೆ. ಹಳೆ ಶರೀರ ಇತ್ಯಾದಿ ಎಲ್ಲ ಬಿಡಬೇಕಾಗಿದೆ. ನಾವು ಎಷ್ಟು ಪಾರ್ಟ್ ಮಾಡಿದ್ದೇವೆ ಇಲ್ಲಿ. ಈ ಸೃಷ್ಟಿ ಚಕ್ರ ಪೂರ್ಣ ಆಗ್ತಾ ಬಂತು. ಈ ರೀತಿ ತಮ್ಮ ಜೊತೆ ತಾವು ಆತ್ಮಿಕ ವಾರ್ತಾಲಾಪ ಜ್ಞಾನದ ಮಾತು ಮಾತಾಡ್ಕೊಳ್ಳಿ. ಎಷ್ಟು ಮಾತಾಡ್ತಾ ಹೋಗ್ತೀರಿ ಅಷ್ಟು ಹರ್ಷಿತತೆ ಇರುವುದು. ಹಾಗೂ ತಮ್ಮ ಚಲನೆಯನ್ನು ನೋಡ್ಕೊಳ್ತಾ ಹೋಗಿ ಚೆಕ್ ಮಾಡಿ ಎಲ್ಲಿ ತನಕ ನಾವು ಲಕ್ಷ್ಮೀನಾರಾಯಣರನ್ನು ವರಿಸ್ಲಿಕ್ಕೆ ಯೋಗ್ಯರಾಗಿದ್ದೇವೆ. ಬುದ್ಧಿಯಿಂದ ಅರ್ಥ ಮಾಡ್ಕೊಳ್ಬೋದು. ಈಗ ಸ್ವಲ್ಪವೇ ಸಮಯದಲ್ಲಿ ಹಳೆಯ ಶರೀರ ಬಿಟ್ಟು ಹೋಗ್ಬೇಕಾಗಿದೆ. ನೀವು ಪಾತ್ರಧಾರಿ ಅಲ್ವಾ? ನಿಮ್ಮನ್ನು ಪಾತ್ರಧಾರಿ ಎಂದು ತಿಳಿದುಕೊಳ್ತೀರಾ? ಮೊದಲಂತೂ ಅರ್ಥ ಆಗಿದ್ದಿಲ್ಲ, ಈಗ ಜ್ಞಾನ ಸಿಕ್ಕಿದೆ. ಅಂದ್ರೆ ಒಳಗೆ ಖುಷಿ ಬಹಳಷ್ಟಿರ್ಬೇಕು. ಹಳೆಯ ಜಗತ್ತಿಂದ ವೈರಾಗ್ಯ ತಿರಸ್ಕಾರ ಇರಬೇಕಾಗಿದೆ. ನೀವು ಬೇಹದ್ದಿನ ಸನ್ಯಾಸಿ ಅಂದ್ರೆ ಬಾಬಾ ಹೇಳ್ತಾರೆ ಸ್ಥೂಲವಾಗಿ ಅಲ್ಲ, ಬುದ್ಧಿಯಿಂದ ಸನ್ಯಾಸ ಮಾಡಿರೋರು ರಾಜಯೋಗಿ ಆಗಿರಿ. ಈ ಹಳೆಯ ಶರೀರವನ್ನ ಬುದ್ಧಿಯಿಂದ ಸನ್ಯಾಸ ಮಾಡಿ. ಆತ್ಮ ಅರ್ಥ ಮಾಡ್ಕೊಂಡಿದೆ, ಇಲ್ಲಿ ಬುದ್ಧಿಯೋಗ ಜೋಡಿಸೋದಲ್ಲ. ಈ ದೇಹ ಈ ಹಳೆಯ ಪ್ರಪಂಚ ಜೊತೆ ಬುದ್ಧಿಯಿಂದ ಹಳೆಯ ಜಗತ್ತು ಹಳೆಯ ಶರೀರದ ಸನ್ಯಾಸ ಮಾಡೋದು. ಈಗ ನಾವು ಆತ್ಮಗಳು ಹೋಗ್ತೇವೆ.
ಹೋಗಿ ತಂದೆಯನ್ನ ಮಿಲನ ಮಾಡ್ತೇವೆ. ಎಲ್ಲಿ? ಪರಂಧಾಮ್. ಅದನ್ನು ಯಾವಾಗ ಯಾವಾಗ ಒಬ್ಬ ತಂದೆಯನ್ನು ನೆನಪು ಮಾಡ್ತೇವೆ. ಬೇರೆ ಏನಾದ್ರೂ ನೆನಪು ಬಂತು ಅಂದ್ರೆ ಸ್ಮೃತಿ ಅವಶ್ಯ. ಅದು ಬುದ್ಧಿಯಲ್ಲಿ ನೆನಪಿತ್ತು ಅಂದ್ರೆ ಸ್ಮೃತಿ ಅವಶ್ಯ ಬರ್ತದೆ. ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ, ಪದವಿನೂ ಭ್ರಷ್ಟ ಆಗುವುದು. ಯಾರು ಉತ್ತಮ ಉತ್ತಮ ವಿದ್ಯಾರ್ಥಿ ಇರ್ತಾರೆ ಅವರು ತಮ್ಮ ಜೊತೆ ಪ್ರತಿಜ್ಞೆ ಮಾಡ್ಕೊಳ್ತಾರೆ, ನಾವು ಬಾಬೋರಿಂದ ಸ್ಕಾಲರ್ಶಿಪ್ ಅಂದ್ರೆ ಪ್ರಾಲಬ್ಧಿ ಪಡೆದೇ ಪಡಿತೇವೆ. ಅದಕ್ಕಿಲ್ಲಿ ಪ್ರತಿಯೊಬ್ಬರು ಈ ವಿಚಾರ ಇಟ್ಕೊಳ್ಬೇಕು, ನಾವು ತಂದೆಯಿಂದ ಪೂರ್ಣ ರಾಜ್ಯ ಭಾಗ್ಯ ಪಡೆದೇ ಪಡಿತೇವೆ. ಅದಕ್ಕೆ ತಮ್ಮ ಚಲನೆ ಹೇಗೆ ಇದೆ ಅದನ್ನ ಚೆಕ್ ಮಾಡ್ಕೊಳ್ಳಿ ಅಂತಾರೆ ಬಾಬಾ. ಮುಂದೆ ಹೋಗ್ತಾ ಪುರುಷಾರ್ಥ ಮಾಡ್ತಾ ಅಭಿವೃದ್ಧಿ ಪಡೆಯೋರಿ. ಅದು ಯಾವಾಗ ಆಗೋದು? ಯಾವಾಗ ಪ್ರತಿನಿತ್ಯ ರಾತ್ರಿ ತಮ್ಮ ಸ್ಥಿತಿಯನ್ನ ಚೆಕ್ ಮಾಡ್ಕೊಳ್ತಾರೆ. ಬಾಬನ ಬಳಿ ಸಮಾಚಾರ ವಿಷಯ ಅಂತೂ ಪ್ರತಿಯೊಬ್ಬರದು ಬರ್ತದಲ್ವಾ. ಬಾಬಾ ಪ್ರತಿಯೊಬ್ಬರನ್ನು ಅರ್ಥ ಮಾಡ್ಕೊಳ್ಬೋದು, ಬೇರೆಯವ್ರಿಗೂ ಹೇಳ್ಬೋದು, ನಿಮ್ಮಲ್ಲಿ ಇಂಥದ್ದು ಕಾಣಲ್ಲ, ಇಂಥದ್ದು ಇಲ್ಲ ಅಂತ ಬಾಬಾ ಹೇಳ್ತಾರೆ. ಲಕ್ಷ್ಮೀನಾರಾಯಣ ಆಗುವಂತ ಅಂತ ಮುಖ ಲಕ್ಷಣ ಕಾಣ್ತಿಲ್ಲ ಅಂತ ಚಲನೆ, ಆಹಾರ, ಪಾನೀಯ ಇತ್ಯಾದಿಯನ್ನ ನೋಡ್ಕೊಳ್ಳಿ, ಗಮನಿಸಿ. ಸರ್ವಿಸ್ ಎಲ್ಲಿ ತನಕ ಮಾಡ್ತಿದ್ದೇವೆ, ಮತ್ತೇನು ಪದವಿ ಪಡೆಯೋರಾಗ್ತೇವೆ, ಇದೆಲ್ಲ ನಿಮ್ಮ ಮನಸ್ಸಲ್ಲಿ ಅರ್ಥ ಮಾಡ್ಕೊಳ್ಬಹುದು. ನಾವೇನ್ ಮಾಡಿ ತೋರಿಸ್ತಿದ್ದೇವೆ. ಇದರಲ್ಲಿ ಪ್ರತಿಯೊಬ್ಬರು ಅವರ ಸ್ವತಂತ್ರ ತಮ್ಮ ಅದೃಷ್ಟ ಶ್ರೇಷ್ಠ ಮಾಡಿಕೊಳ್ಳೋದಕ್ಕೆ ಓದಬೇಕಾಗಿದೆ. ಅವರವ್ರದ್ದು ವೈಯಕ್ತಿಕ ಶಿಕ್ಷಣಾಭ್ಯಾಸ, ಅವರವರ ಭಾಗ್ಯ ಶ್ರೇಷ್ಠ ಮಾಡಿಕೊಳ್ಳೋದು. ಒಂದು ವೇಳೆ ಶ್ರೀಮತ್ ಅನುಸಾರ ನಡೆಯಲ್ಲ ಅಂದ್ರೆ ಅಷ್ಟು ಶ್ರೇಷ್ಠ ಪದವಿ ಪಡೆಯಲು ಆಗುವುದಿಲ್ಲ. ಈಗ ಪಾಸ್ ಆಗಿಲ್ಲ ಅಂದ್ರೆ, ಉತ್ತೀರ್ಣ ಆಗಿಲ್ಲ ಅಂದ್ರೆ ಕಲ್ಪ ಕಲ್ಪನೂ ಆಗುವುದಿಲ್ಲ. ನಿಮ್ಗೀಗ ಸಾಕ್ಷಾತ್ಕಾರ ಆಗ್ತದೆ, ನಾವು ಯಾವ ಪದವಿ ಪಡೆಯೋದಕ್ಕೆ ಯೋಗ್ಯರಾಗಿದ್ದೇವೆ. ತಮ್ಮ ಪದವಿದು ಸಾಕ್ಷಾತ್ಕಾರ ಆಗ್ತಾ ಇರ್ತದೆ. ಪ್ರಾರಂಭದಲ್ಲೂ ಯಜ್ಞ ಆದಿಯಲ್ಲೂ ಸಾಕ್ಷಾತ್ಕಾರ ಆಗಿತ್ತು. ನಂತರ ಬಾಬಾ ಹೇಳೋದ್ರಿಂದ ಆಗ ಏನೋ ನಾವು ತಿರಸ್ಕಾರ ಮಾಡ್ಲಿಕ್ಕೆ ಆಗಲ್ಲ. ಕೊನೆಯಲ್ಲಿ ಎಲ್ಲ ಗೊತ್ತಾಗ್ತದೆ ನಾವೇನಾಗ್ತೇವೆ. ಹಾಗೆ ಏನೋ ತಿದ್ಕೊಳಕ್ ಆಗೋದಿಲ್ಲ. ಕಲ್ಪ ಕಲ್ಪದ ಒಂದು ಪಾತ್ರ ಇದು, ಇದೇ ಸ್ಥಿತಿ ಫಿಕ್ಸ್ ಆಗುವುದು. ಡಬಲ್ ಕಿರೀಟಧಾರಿ, ಡಬಲ್ ರಾಜ್ಯ ಭಾಗ್ಯ ಪಡೀಲಿಕ್ಕಾಗಲ್ಲ. ಈಗ ಕಳ್ಕೊಂಡ್ರೆ ಕಲ್ಪ ಕಲ್ಪ ಇದೇ ಆಗ್ಬಿಡ್ತದೆ, ಕಳ್ಕೊಳ್ಳೋರಾಗ್ಬಿಡ್ತಾರೆ. ಈಗ ಪಡ್ಕೊಂಡ್ರೆ ಕಲ್ಪ ಕಲ್ಪನು. ಈಗ ಪುರುಷಾರ್ಥದ ಅವಕಾಶ ಇದೆ. ತ್ರೇತಾ ಕೊನೆಯವರೆಗೂ 16,108 ದೊಡ್ಡ ಮಾಲೆ ಆಗಲಿದೆ ಅಲ್ವಾ. ಈಗ ನೀವು ಬಂದಿರೋದೇ ಇಲ್ಲಿ ನರನಿಂದ ನಾರಾಯಣ ಆಗುವ ಪುರುಷಾರ್ಥ ಮಾಡೋದಕ್ಕೆ. ಯಾವಾಗ ಕಡಿಮೆ ಪದವಿಯ ಸಾಕ್ಷಾತ್ಕಾರ ಆಗುವುದು, ಆ ಸಮಯದಲ್ಲಿ ಹೇಗೆ ನಾಚಿಕೆ ಅಂದ್ರೆ ತಿರಸ್ಕಾರ ಬರುವುದಲ್ವಾ, ತಲೆ ಕೆಳಗಾಗುವುದಲ್ವಾ. ನಾವು ಇಷ್ಟು ಪುರುಷಾರ್ಥ ಜಾಸ್ತಿ ಏನೂ ಮಾಡಿಲ್ಲಲ್ಲ ಅಂತೇಳಿ ತಲೆ ತಗ್ಗಿಸ್ಬೇಕಾಗ್ತದೆ. ಬಾಬಾ ಎಷ್ಟು ಹೇಳಿದ್ರಲ್ವಾ, ಚಾರ್ಟ್ ಇಡಿ, ಇದನ್ ಮಾಡಿ ಅದನ್ ಮಾಡಿ ಅಂತ. ಅದಕ್ಕೆ ಬಾಬಾ ಹೇಳ್ತಿದ್ರು, ಯಾರೆಲ್ಲ ಮಕ್ಕಳು ಬರ್ತಾರೆ ಎಲ್ಲರದು ಕೂಡ ಫೋಟೋ ಇರಬೇಕು ಅಂತ ಹೇಳ್ತಾರೆ ಬಾಬಾ. ಬಲೆ ಗ್ರೂಪ್ ಫೋಟೋ ಆದ್ರೂ ಇರಬೇಕು ಅಂದ್ರೆ ಪಾರ್ಟಿ ಎಲ್ಲ ಕರ್ಕೊಂಡ್ ಬರ್ತಾರಲ್ವಾ ಮಧುಬನ, ಅವಾಗ ಸಣ್ಣ ಗ್ರೂಪ್ ಪಾರ್ಟಿ ಬರ್ತಿತ್ತು. ಆಗ ದಾದಿಯರ ಜೊತೆ ಎಲ್ಲಾರ್ದೊಂದು ಗ್ರೂಪ್ ಫೋಟೋ ತೆಗೀತಿದ್ರು ಲಾಸ್ಟ್ ಟೈಮಲ್ಲಿ ಹೋಗುವಾಗ ಪಾಂಡವ ಭವನದಲ್ಲಿ. ಈಗಂತೂ ಜಾಸ್ತಿ ಜನ. ಬಾಬಾ ಈ ಮಾತು ಆಗ ಹೇಳಿದ್ರು. ಮತ್ತೆ ಅದರಲ್ಲಿ ಆ ಫೋಟೋದಲ್ಲಿ ಡೇಟ್, ಫಿಲಮ್ ಇತ್ಯಾದಿ, ಅದರದ್ದು ಪಿಕ್ಚರ್ ಫಿಲಮ್ ಡೇಟು ಹಾಕಿ ತಾರೀಖು ಹಾಕಿ ಇಟ್ಟಿರ್ಬೇಕು. ಮತ್ತೆ ಬಾಬಾ ಹೇಳ್ತಾರೆ, ಯಾರು ಇದರೊಳಗೆ ಇಷ್ಟು ಸಂಘಟನೆಯಲ್ಲಿ ಮಾಯಿಗೆ ವಶ ಆಗಿ ಬಿದ್ದವ್ರು ಯಾರು ಅಂತ. ಬಾಬನ ಹತ್ರ ವಿಷಯ ಸಮಾಚಾರ ಎಲ್ಲ ಬರ್ತವೆ, ಹೇಳ್ತಾ ಇರ್ತಾರೆ. ಅನೇಕರನ್ನು ಮಾಯೆ ಎಳ್ಕೊಂಡ್ ಬಿಡ್ತದೆ, ಆಕರ್ಷಿತ ಮಾಡ್ತದೆ, ಇಲ್ಲಿಂದ ಬಿದ್ದೋಗ್ತಾರೆ. ಅನೇಕ ಮಕ್ಕಳು ಬಹಳ ಬಿದ್ದೋಗ್ತಾರೆ, ಸಂಪೂರ್ಣ ದುರ್ಗತಿ ಪಡ್ಕೊಂಡ್ ಬಿಡ್ತಾರೆ, ಕೇಳಲೇಬೇಡಿ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ ಎಚ್ಚರವಾಗಿ ಇರಬೇಕು. ಮಾಯೆ ಒಂದಲ್ಲ ಒಂದು ರೂಪ ಧಾರಣೆ ಮಾಡ್ಕೊಂಡು ಹಿಡಿದು ಬಿಡ್ತದೆ. ಯಾವುದೇ ವ್ಯಕ್ತಿಯ ನಾಮರೂಪದ ಕಡೆ ಆಕರ್ಷಿತ ಆಗಬೇಡಿ, ನೋಡಬೇಡಿ. ಅಂದ್ರೆ ಬುದ್ಧಿ ಹೋಗ್ಬಾರ್ದು. ಬರೀ ಕಣ್ಣುಗಳಿಂದ ನೋಡ್ತಿರ್ಬೋದು, ಆದ್ರೆ ಬುದ್ಧಿಯಲ್ಲಿ ಒಬ್ಬ ತಂದೆಯ ನೆನಪಿರ್ಬೇಕು. ಮೂರನೇ ನೇತ್ರ ತೆರೆದಿದೆ, ಮೂರನೇ ನೇತ್ರ ಸಿಕ್ಕಿದೆ, ಅದಕ್ಕೆ ತಂದೆಯನ್ನೇ ನೋಡಿ, ಬೇರೆ ಏನೂ ನೆನಪು ಬರಬಾರ್ದು. ದೇಹಾಭಿಮಾನ ಬಿಡ್ತಾ ಹೋಗಿ. ಈ ತರ ಎಲ್ಲ ಕಣ್ಣು ಕೆಳಗ್ ಮಾಡ್ಕೊಳ್ಳೋದು, ಏನು ನೋಡ್ಬಾರ್ದು ಅಂದ್ರೆ ಕಣ್ಣು ಕೆಳಗ್ ಮಾಡ್ಕೊಂಡು ಬೇರೆಯವ್ರ ಜೊತೆ ಮಾತಾಡೋದು ಅಂತ ಅಲ್ಲ, ಆ ಥರ ದುರ್ಬಲ ಆಗ್ಬಾರ್ದು. ಆದ್ರೆ ಬಾಬಾ ಹೇಳ್ತಾರೆ, ನಮ್ಮ ಬುದ್ಧಿಯಲ್ಲಿ ಏನು ವ್ಯವಹಾರ ಮಾಡಿ ಮಾತಾಡ್ತಾ ಇರಿ, ಬುದ್ಧಿಯಲ್ಲಿ ಬಾಬಾ ನೆನ್ಪಿರ್ಬೇಕು. ನೋಡಿದ್ರು ಬುದ್ಧಿಯೋಗ ಪ್ರೀತಿಯ ಪ್ರಿಯತಮ ಶಿವಬಾಬವ್ರ ಕಡೆ ಇರ್ಲಿ. ಈ ಹಳೆಯ ಜಗತ್ತು ನೋಡ್ತಿದ್ರು ಒಳಗೆ ಅರ್ಥ ಆಗ್ಬೇಕಿದೆಲ್ಲ ಸ್ಮಶಾನವಾಗಲಿದೆ, ಅಂದ್ರೆ ವಿನಾಶ ಆಗಲಿದೆ. ಇದ್ರ ಜೊತೆ ಏನ್ ಸಂಬಂಧ ಇಟ್ಕೊಳ್ಬೇಕು? ನಿಮ್ಗೀಗ ಜ್ಞಾನ ಸಿಕ್ಕಿದೆ, ಇದನ್ನು ಧಾರಣೆ ಮಾಡ್ಕೊಂಡು ನಡಿಬೇಕು. ನೀವು ಮಕ್ಕಳು ಯಾವಾಗ ಪ್ರದರ್ಶನ ಇತ್ಯಾದಿಯಲ್ಲಿ ತಿಳಿಸ್ಕೊಡ್ತೀರಿ, ಅನೇಕ ಬಾರಿ ಮುಖದಿಂದ 1000 ಸರಿ ಬಾಬಾ ಬಾಬಾ ಅನ್ನೋ ಶಬ್ದ ಬರಬೇಕು. ಬಾಬಾ ನೆನಪು ಮಾಡೋದ್ರಿಂದ ನಿಮ್ಗೆ ಎಷ್ಟು ಲಾಭ ಆಗುವುದು. ಶಿವ ಬಾಬಾ ಹೇಳ್ತಾರೆ, ನಿರಂತರ ನೆನಪು ಮಾಡಿದಾಗ ವಿಕರ್ಮ ವಿನಾಶ ಆಗುವುದು. ಶಿವ ಬಾಬಾವ್ರು ನೆನಪು ಮಾಡಿದಾಗ ತಮ ಪ್ರಧಾನರಿಂದ ಸತೋ ಪ್ರಧಾನರಾಗುವಿರಿ. ಬಾಬಾ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ, ಇದನ್ನು ಮರಿಬೇಡಿ. ಶಿವ ಬಾಬಾವ್ರು ನೆನಪು ಮಾಡೋದು ತಂದೆಯ ನಿರ್ದೇಶನ ಆಗಿದೆ, ಮನ್ಮನಾಭವ. ತಂದೆ ಹೇಳ್ತಾರೆ, ಬಾಬಾ ಶಬ್ದ ಬಹಳ ಉತ್ತಮ ರೀತಿಯಲ್ಲಿ ಬುದ್ಧಿಯಲ್ಲಿ ಕೂರಿಸ್ಬೇಕು. ಇಡೀ ದಿನ ಬಾಬಾ ಬಾಬಾ ಎಂದು ಹೇಳ್ತಾ ಇರಬೇಕು, ನೆನಪು ಮಾಡ್ಕೊಳ್ತಿರ್ಬೇಕು. ಬೇರೆ ಯಾವ ಮಾತಿರಬಾರ್ದು. ನಂಬರ್ 1 ಮುಖ್ಯ ಮಾತೇ ಇದು. ಮೊದಲು ತಂದೆಯನ್ನ ಅರಿಯಿರಿ, ಇದರಲ್ಲೇ ಉನ್ನತಿ ಇದೆ. ಇಲ್ಲಿ 84 ಜನ್ಮಗಳ ಚಕ್ರ ಅರ್ಥ ಮಾಡಿಕೊಳ್ಳೋದು ಬಹಳ ಸುಲಭ ಇದೆ. ಮಕ್ಕಳು ಪ್ರದರ್ಶನಿಯಲ್ಲಿ ತಿಳಿಸುವಂತ ಆಸಕ್ತಿ ಹೊಂದಿರಬೇಕು. ಒಂದು ವೇಳೆ ಎಲ್ಲಾದ್ರೂ ನೋಡಿದ್ರೆ ನಾವು ಇದನ್ನು ತಿಳ್ಸಕ್ ಬರಲ್ಲ, ಹೇಳಕ್ ಬರಲ್ಲ ಅಂದ್ರೆ ನಮ್ಮ ದೊಡ್ಡ ಅಕ್ಕಂದರಿಗೆ ಕರಿತೇವೆ ಅಂತ ಹೇಳಿ. ಇದು ಪಾಠಶಾಲೆ ಆಗಿದೆ ಅಲ್ವಾ? ಇದರಲ್ಲಿ ಕೆಲವರು ಕಡಿಮೆ ತಿಳ್ಕೊಬೋದು, ಕಡಿಮೆ ಹೇಳ್ಬೋದು, ಕೆಲವರು ಜಾಸ್ತಿ ಓದಿರ್ಬೋದು. ಇಲ್ಲಿ ಈ ತರ ಹೇಳೋದಕ್ಕೆ, ದೊಡ್ಡೋರಿಗೆ ಕರಿತೇವೆ ಅಂತ ಹೇಳೋದಕ್ಕೆ ಅಭಿಮಾನ ಬರಬಾರ್ದಾಗಿದೆ. ಎಲ್ಲಿ ದೊಡ್ಡ ಸೆಂಟರ್ ಇರ್ತವೆ ಅಲ್ಲಿ ಬಹಳ ಚಿತ್ರ ಪ್ರದರ್ಶನಿಗಳು ಹಾಕಬೇಕು, ಚಿತ್ರಗಳಿರ್ಬೇಕು. ಗೇಟ್ ವೇ ಟು ಹೆವೆನ್, ಸ್ವರ್ಗದ ಬಾಗಿಲು ಅಂತ. ಈಗ ಸ್ವರ್ಗದ ಬಾಗಿಲು ತೆರೀತಿದೆ. ಈ ಕಲ್ಯಾಣಕಾರಿ ಯುದ್ಧಕ್ಕಿಂತ ಮೊದಲೇ ತಮ್ಮ ಆಸ್ತಿಯನ್ನ ಪಡೆಯಿರಿ. ಹೇಗೆ ಮಂದಿರದಲ್ಲಿ ಪ್ರತಿನಿತ್ಯ ಹೋಗ್ತಾರಲ್ವ ಜನ, ಅವ್ರಿಗೆ ಈ ರೀತಿ ಹೇಳಿ, ಇದು ಸ್ವರ್ಗದ ಬಾಗಿಲು ಇಲ್ಲಿ ತೆರೆಯೋದು, ನಿಮ್ಮ ಇದು ಪಾಠಶಾಲೆ ಆಗಿದೆ. ಚಿತ್ರಗಳು ಹಾಕಿರಬೇಕು, ತಿಳ್ಕೊಳ್ಳೋದಕ್ಕೆ ಸಹಜ ಆಗುವುದು. ಪ್ರಯತ್ನ ಮಾಡಿ ನಾವು ನಮ್ಮ ಪಾಠಶಾಲೆ ಚಿತ್ರಗಳು ಹೇಗೆ ಹಾಕಿರಬೇಕು. ಆಡಂಬರದ ಚಿತ್ರಗಳು ಆಕರ್ಷಿತ ಇದ್ರೆ ಜನ ಬರ್ತಾರೆ. ವೈಕುಂಠಕ್ಕೆ ಹೋಗುವ ದಾರಿ ಒಂದು ಸೆಕೆಂಡಲ್ಲಿ ಅರ್ಥ ಮಾಡಿಕೊಳ್ಳುವ ಇದು ಮಾರ್ಗ ಆಗಿದೆ. ತಂದೆ ಹೇಳ್ತಾರೆ, ತಮೋ ಪ್ರಧಾನ ಆತ್ಮಗಳು ಯಾರು ವೈಕುಂಠದಲ್ಲಿ ಹೋಗ್ಲಿಕ್ಕಾಗಲ್ಲ. ಹೊಸ ಜಗತ್ತಲ್ಲಿ ಹೋಗೋದಕ್ಕೆ ಸತೋ ಪ್ರಧಾನರಾಗ್ಬೇಕು. ಇದರಲ್ಲೇನು ಖರ್ಚಿನ ಮಾತೇ ಇಲ್ಲ. ಅಥವಾ ಮಂದಿರ, ಚರ್ಚ್ ಇತ್ಯಾದಿಯಲ್ಲಿ ಹೋಗುವ ಅಗತ್ಯ ಇಲ್ಲ. ನೆನಪು ಮಾಡ್ತಾ ಮಾಡ್ತಾ ಪವಿತ್ರರಾಗಿ ನೇರ ಹೋಗ್ಬೇಕು ಮಧುರ ಮನೆ. ನಾವು ಗ್ಯಾರಂಟಿ ಕೊಡ್ತೇವೆ, ನೀವು ಅಪವಿತ್ರರಿಂದ ಪವಿತ್ರರ ಈ ರೀತಿ ಆಗ್ಬಹುದು. ಈ ತರ ಜನಗೆ ಕರೀರಿ ಅಂತ ಹೇಳ್ತಾರೆ ಬಾಬಾ. ಈ ಸ್ವಸ್ತಿಕ್ ಚಿತ್ರ ಎಷ್ಟು ದೊಡ್ಡ ಪ್ರಮಾಣದಲ್ಲಿರ್ಬೇಕು, ಸ್ವರ್ಗದ ಬಾಗಿಲು ಹೇಗೆ ತೆರೆಯುವುದು ಎಂದು ಎಷ್ಟು ಸ್ಪಷ್ಟ ಇರಬೇಕು. ನರಕದ ಬಾಗಿಲು ಸಮಾಪ್ತಿಯಾಗಲಿದೆ. ಸ್ವರ್ಗದಲ್ಲಿ ನರಕದ ಕುರುಹು ಚಿಹ್ನೆನೂ ಇರಲ್ಲ. ಕೃಷ್ಣನನ್ನು ಎಷ್ಟು ನೆನಪು ಮಾಡ್ತಾರೆ, ಆದ್ರೆ ಯಾರಿಗೂ ಇದು ಗೊತ್ತೇ ಆಗೋದಿಲ್ಲ. ಕೃಷ್ಣ ಯಾವಾಗ ಬರ್ತಾರೆ ಏನು ತಿಳ್ಕೊಂಡಿಲ್ಲ, ತಂದೆಯನ್ನೇ ತಿಳ್ಕೊಂಡಿಲ್ಲಲ್ವಾ. ಭಗವಂತ ನಮಗೆ ಪುನಃ ಇಲ್ಲಿ ರಾಜಯೋಗವನ್ನ ಕಲಿಸ್ತಾ ಇದ್ದಾರೆ. ಇಷ್ಟು ನೆನಪಿದ್ರು ಎಷ್ಟು ಖುಷಿ ಇರ್ತದೆ.
ಇದು ಖುಷಿ ಇರಬೇಕು. ನಾವು ಗಾಡ್ ಫಾದರ್ಲಿ ಸ್ಟೂಡೆಂಟ್, ಈಶ್ವರನ ವಿದ್ಯಾರ್ಥಿಯಾಗಿದ್ದೇವೆ. ಇದನ್ನು ಯಾಕೆ ಮರಿಬೇಕಾಗಿದೆ? ಒಳ್ಳೆಯದು. ಮಧುರಾತಿ ಮಧುರ ಅಗಿಲೆ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರು, ಇಡೀ ದಿನ ಮುಖದಿಂದ ಬಾಬಾ ಬಾಬಾ ಎನ್ನೋ ಶಬ್ದ ಬರ್ತಾ ಇರಬೇಕು. ಕನಿಷ್ಠಾತಿ ಕನಿಷ್ಠ ಪ್ರದರ್ಶಿನಿ ಇತ್ಯಾದಿ ತಿಳಿಸುವಂತ ಸಮಯದಲ್ಲಿ ಮುಖದಿಂದ 1000 ಬಾರಿ ಬಾಬಾ ಬಾಬಾ ಎಂದು ಬರಬೇಕು. ಎರಡನೇದು, ಕಣ್ಣುಗಳಿಂದೆಲ್ಲವನ್ನು ನೋಡ್ತಿದ್ರು ಒಬ್ಬ ತಂದೆ ನೆನಪಿನಲ್ಲಿರ್ಬೇಕು. ಪರಸ್ಪರ ಮಾತಾಡ್ತಿದ್ರು ಮೂರನೇ ನೇತ್ರ ಮೂಲಕ ಆತ್ಮವನ್ನು ಹಾಗೂ ಆತ್ಮದ ತಂದೆಯನ್ನು ನೋಡುವ ಅಭ್ಯಾಸ ಮಾಡಬೇಕು. ವರದಾನ, ಪ್ರತಿ ಸೆಕೆಂಡ್ ಹಾಗೂ ಸಂಕಲ್ಪ ಅಮೂಲ್ಯ ರೀತಿಯಿಂದ ಕಳೆಯುವಂತ ಅಮೂಲ್ಯ ರತ್ನ ಆಗಿರೆ. ಸಾರಾಂಶ, ಸಂಗಮಯುಗದ ಒಂದು ಸೆಕೆಂಡ್ ಬಹಳ ದೊಡ್ಡ ಮೌಲ್ಯ ಇದೆ. ಹೇಗೆ ಒಂದರದು ಲಕ್ಷಾಂತರ ಪಟ್ಟು ಆಗ್ತದೆ, ಹಾಗೆ ಒಂದು ವೇಳೆ ಒಂದು ಸೆಕೆಂಡ್ ವ್ಯರ್ಥ ಹೋಯಿತು ಅಂದ್ರೆ ಲಕ್ಷಾಂತರ ಪಟ್ಟು ವ್ಯರ್ಥವಾದಂಗೆ. ಅದಕ್ಕೋಸ್ಕರ ಇಷ್ಟು ಗಮನ ಇಟ್ಕೊಂಡಾಗ ಆಲಸ್ಯ ಹುಡುಗಾಟಿಕೆ ಸಮಾಪ್ತಿಯಾಗುವುದು. ಈಗಂತೂ ಯಾವುದೇ ಲೆಕ್ಕ ತೆಗೆಯುವಂಥವ್ರು ಈಗಂತೂ ಯಾವುದೇ ಲೆಕ್ಕ ತೆಗೆದುಕೊಳ್ಳೋರಿಲ್ಲ. ಆದರೆ ಸ್ವಲ್ಪ ಸಮಯ ನಂತರ ಪಶ್ಚಾತ್ತಾಪ ಆಗುವುದು. ಏಕೆಂದರೆ ಈ ಸಮಯದ್ದು ಬಹಳ ಮೌಲ್ಯ ಇದೆ. ಯಾರು ತಮ್ಮ ಪ್ರತಿ ಸೆಕೆಂಡ್ ಪ್ರತಿ ಸಂಕಲ್ಪ ಅಮೂಲ್ಯ ರೀತಿಯಿಂದ ಬೆಲೆ ಬಾಳೋದೆಂದು ತಿಳಿದು ಕಳೀತಾರೆ, ಅವರು ಅಮೂಲ್ಯ ರತನ ಆಗ್ತಾರೆ, ಬೆಲೆ ಬಾಳೋ ರತ್ನ ಆಗ್ತಾರೆ. ಶ್ಲೋಗನ್, ಯಾರು ಸದಾ ಯೋಗಯುಕ್ತ ಇರ್ತಾರೆ ಅವರು ಸಂಯೋಗದ ಅನುಭವ ಕೊಡ್ತಾ ವಿಜಯಿ ಆಗ್ತಾರೆ. ಅವ್ಯಕ್ತ ಸೂಚನೆ, ಆತ್ಮಿಕ ಸ್ಥಿತಿಯಲ್ಲಿ ಇರೋ ಅಭ್ಯಾಸ, ಅಂತರ್ಮುಖಿ ಆಗೋ ಅಭ್ಯಾಸದ ಸಾರಾಂಶ. ಆತ್ಮ ಶಬ್ದ ಸ್ಮೃತಿಯಲ್ಲಿರೋದ್ರಿಂದ ಆತ್ಮಿಕತೆಯ ಜೊತೆ ಶುಭ ಭಾವನೆಯು ಬರುವುದು, ಪವಿತ್ರ ದೃಷ್ಟಿಯಾಗುವುದು. ಬಲೆ ಎಷ್ಟೇ ಯಾರು ನಿಂದನೆ ಮಾಡಬಹುದು, ಆದರೆ ಸ್ಮೃತಿ ಇರಬೇಕು. ಆತ್ಮ ತಮೋಗುಣಿ ಪಾತ್ರ ಮಾಡ್ತಿದೆ ಅಂದ್ರೆ ಅದು ಅವರ ಜೊತೆ ದ್ವೇಷ ತಿರಸ್ಕಾರ ಇರಬಾರದು. ಅವರ ಬಗ್ಗೆ ಇನ್ನಷ್ಟು ಶುಭ ಭಾವನೆಯೇ ಇರಬೇಕು. ಓಂ ಶಾಂತಿ.